ಫ್ರೆಂಡ್ಸ್, ಯಾವ ಪೊಲೀಸರು ವರ್ತೂರ್ ಸಂತೋಷ್ ಅವರನ್ನ ಜೈಲಿಗೆ ಹಾಕಿದ್ರು, ಅದೇ ಪೊಲೀಸರಿಂದ ಈಗ ವರ್ತೂರ್ ಸಂತೋಷ್ ಅವರಿಗೆ ಸನ್ಮಾನ ಮಾಡಲಾಗಿದೆ. ನೋಡಿ, ಬೆಳೆದ್ರೆ ಈ ರೀತಿ ಬೆಳಿಬೇಕು. ಹಳ್ಳಿಕಾರ್ ಒಡೆಯ ಅಂತ ಜನರು ಪ್ರೀತಿಯಿಂದ ವರ್ತೂರ್ ಅವರಿಗೆ ಹೆಸರನ್ನ ಇಟ್ಟಿರೋದು. ಯಾವತ್ತೂ ಕೂಡ ನಾನು ಒಡೆಯ ಅಂತ ವರ್ತೂರ್ ಅವರು ಹೇಳ್ಕೊಂಡಿಲ್ಲ. ಅವರು ಡೌನ್ ಟು ಅರ್ತ್ ಪರ್ಸನ್. ಜನರು ಪ್ರೀತಿಯಿಂದ ಕರೆದಿದ್ದು. ಅದಕ್ಕೂ ಕೂಡ ಸಾಕಷ್ಟು ಹಳ್ಳಿಕಾರ್ದ ಇಷ್ಟಪಡುವಂತವರೆಲ್ಲರೂ ಕೂಡ ಮೆಚ್ಚಿಕೊಂಡಿದ್ದಾರೆ. ಹಳ್ಳಿಕಾರ್ ಒಡೆಯನನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ. ಇದೀಗ ಪೊಲೀಸ್ ಮನೆಗೆ ಬಂದು ವರ್ತೂರ್ ಅವರಿಗೆ ಸನ್ಮಾನ ಮಾಡ್ತಾರೆ, ವಿಶೇಷನ ತಿಳಿಸ್ತಾರೆ. ಎಲ್ಲಾ ಕ್ಷೇತ್ರದಲ್ಲಿಯೂ ಕೂಡ ವರ್ತೂರ್ ಸಂತೋಷ್ ಅವರ ಒಂದು ಹವಾ ಜೋರಾಗಿದೆ. ಎಲ್ಲಾ ಕಡೆ ಪ್ರಚಾರಕ್ಕಾಗ್ಲಿ ಹೋಗ್ತಾ ಇದ್ದಾರೆ. ಅವರೇ ಇನ್ವೈಟ್ ಮಾಡ್ತಿರೋದು. ಬೇರೆ ಬೇರೆ ಅಂಗಡಿಗಳಾಗಿರ್ಬೋದು, ಅಂಗಡಿ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ, ಸೊ ಎಲ್ಲ ಕಡೆ ವರ್ತೂರ್ ಅವರನ್ನ ಕರೆಯಲಾಗುತ್ತಿದೆ. ಜೊತೆಗೆ ಮಾರ್ಚ್ ನಲ್ಲಿ ಒಂದು ನ್ಯಾಷನಲ್ ಲೆವೆಲ್ ಬೆಂಗಳೂರು ರೇಸ್ ನಡೆಸ್ತಾ ಇದ್ದಾರೆ. ಸಖತ್ತಾಗಿರುವಂತಹ ಒಂದು ರೇಸ್ ಮಾಲೂರ್ ಭಾಗದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಸಾಕಷ್ಟು ಲಕ್ಷಾಂತರ ಅಭಿಮಾನಿಗಳು, ಹಳ್ಳಿಕಾರ್ ಲವರ್ಸ್ ಎಲ್ಲರೂ ಕೂಡ ಬರ್ತಾರೆ. ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಹೋಗಿ ಅಲ್ಲಿ ವೀಕ್ಷಣೆ ಮಾಡಬಹುದು. ವರ್ತೂರ್ ಸಂತೋಷ್ ಅವರು ಧ್ರುವ ಸರ್ಜಾ ಮತ್ತು ಕಿಚ್ಚ ಸುದೀಪ್ ಅವ್ರನ್ನ ಚೀಫ್ ಗೆಸ್ಟ್ ಆಗಿ ಕರೆಸ್ತಾರೆ. ಜೊತೆಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳು ಕೂಡ ಅಲ್ಲಿಗೆ ಬರ್ತಾರೆ. ವರ್ತೂರ್ ಅವರ ಒಂದು ಹವಾ ನೋಡಿ ಎಷ್ಟರ ಮಟ್ಟಿಗೆ. ಜೈಲಿಗೆ ಹೋಗಿ ಬಂದಂತ ವರ್ತೂರ್ ಸಂತೋಷ್ ಅವರಿಗೆ ಪೊಲೀಸರಿಂದಲೇ ಒಂದು ಸನ್ಮಾನ ಕೂಡ ಮಾಡಲಾಗಿದೆ. ನಿಜಕ್ಕೂ ಒಳ್ಳೆ ವ್ಯಕ್ತಿ ವರ್ತೂರ್ ಸಂತೋಷ್. ಬಹಳಷ್ಟು ಜನರಿಗೆ ಇವರು ಅಂದ್ರೆ ಇಷ್ಟವಾಗಿದ್ದಾರೆ. ಹಳ್ಳಿಕಾರ್ ಒಡೆಯ ಅಂತಾನೆ ಫೇಮಸ್ ಆಗಿದ್ದಾರೆ.